Hi friends, welcome back to my channel. Friends, ಇವತ್ತು ನಿಮ್ಮೆಲ್ಲರಿಗೂ ಇಷ್ಟ ಆಗುವಂತಹ ಒಂದು ಸೂಪರ್ ಆದಂತಹ money saving tips ತಂದಿದ್ದೀವಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಅದು ಯಾವುದು ಅಂತ ನೀವು ಕೇಳೋದಾದರೆ ಆಲ್ರೆಡಿ ನಿಮಗೆ ತಮ್ಮನೆಲ್ಲ ನೋಡಿ ಸ್ವಲ್ಪ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದು ತುಂಬ ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂತಹ money saving tips ಅಂತಲೇ ಹೇಳ್ಬೋದು. ಇದನ್ನ ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ನಮ್ಮ ಮನೆಯಲ್ಲಿರುವಂತಹ ಗೃಹಿಣಿಯಾದರೂ ಮಾಡ್ಬೋದು, ಇಲ್ಲ ಹೊರಗಡೆ ಹೋಗಿ ದುಡಿತಾ ಇರುವಂತಹ ಹೆಣ್ಮಕ್ಳಾದರೂ ಮಾಡ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾದರೂ ಮಾಡ್ಬೋದು. ಯಾರು ಬೇಕಾದ್ರೂ ಸಹ ಈ money saving tips ನ ಮಾಡ್ಕೋಬೋದು. ಅಂದರೆ ಈಗ ನಾವು ಹೊರಗಡೆ ಅಂಗಡಿಗೆ, ಅಲ್ಲಿ ಶಾಪಿಂಗ್ಗೆ, ಅಂಗಡಿಗಳಿಗೆ ಅಲ್ಲಿ ಇಲ್ಲಿ ಅಂತ ಎಲ್ಲ ಹೋಗಿ ನಾವು ಬರ್ತೀವಲ್ವ, ಹೋಗಿ ಬಂದಂತಹ ಉಳಿದಂತಹ ಕಾಯಿನ್ಸ್ಗಳಿಂದ ಸಹ ನಾವು ಒಂದು ಕಾಯಿನ್ಸ್ಗಳಿಂದ ಒಂದು ಸೇವ್ ಮಾಡಿಕೊಂಡು ಅದರಿಂದ ನಾವು ಒಂದು ಅಂದರೆ ತಿಂಗಳಿಗಾಗಿರ್ಬೋದು ಇಲ್ಲ ವರ್ಷಕ್ಕಾಗಿರ್ಬೋದು ಒಂದು ದೊಡ್ಡದಾದಂತಹ ಅಮೌಂಟನ್ನ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಕಾಯಿನ್ಸ್ಗಳನ್ನು ಅಂತ ಅಂದ್ಬಿಟ್ಟು ನಾವು ನೆಗ್ಲೆಕ್ಟ್ ಮಾಡ್ದೇ, ಕೇವಲವಾಗಿ ನೋಡ್ದೇ ಆ ಕಾಯಿನ್ಸ್ಗಳನ್ನ ನಾವು ಒಂದು ಕಡೆ ಸೇವ್ ಮಾಡ್ಕೊಂಡು ಹೋಗೋದ್ರಿಂದ ನಾವು ಸಾಕಷ್ಟು ಹಣನ ಅಂದರೆ ದೊಡ್ಡ ಅಮೌಂಟ್ನೇ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನಾನು ಯಾವ ರೀತಿ money saving ಮಾಡಿದ್ದೀನಿ ಅಂದರೆ ಬರೀ 20 ದಿನದಿಂದ ನಾನು ಮಾಡ್ಕೊಂಡಿದ್ದಂತಹ ಕಾಯಿನ್ಸ್ಗಳಿಂದ ಮಾಡಿದಂತಹ ಮನಿ ಸೇವಿಂಗು ಎಷ್ಟಿದೆ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ನೋಡಿ ನಾನಿಲ್ಲಿ ನಿಮಗೆ ಸೇವ್ ಮಾಡಿದಂತಹ ಅಮೌಂಟನ್ನ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಸೇವ್ ಮಾಡ್ಕೊಂಡಂತಹ ಅಮೌಂಟು ಎಷ್ಟೆಷ್ಟು ಅಂದರೆ ಚಿಲ್ಲರೆ ಕಾಸು ಎಷ್ಟೆಷ್ಟು ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ನಿಮಗೆ ತೋರಿಸ್ತೀನಿ. ನೋಡಿ, 1 ರೂಪಾಯಿ coins ಬಂದು 1 ರೂಪಾಯಿ coins ಬಂದು 50 ಇದೆ. ಅಂದರೆ ಇಲ್ಲಿ ಎರಡು ಥರ ಇದೆ. ಎರಡು ಥರ ಅಂತ ಅಂದರೆ ಇಲ್ಲಿ ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ದೊಡ್ಡ ದೊಡ್ಡದಿದೆಯಲ್ಲ, ಇಲ್ಲಿ ಈ ಥರ ಕಾಯಿನ್ಸು ಇದೆ. ಮತ್ತು ಇಲ್ಲಿ ಚಿಕ್ಕ ಚಿಕ್ಕದಾದಂತಹ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕದಾದಂತಹ ಕಾಯಿನ್ಸ್ಗಳು ಸಹ ಇಲ್ಲಿ ಇದೆ. ಇಲ್ಲಿ ಚಿಕ್ಕ ಚಿಕ್ಕದಾದಂತಹ ಕಾಯಿನ್ಸ್ಗಳು ಸಹ ಇಲ್ಲಿ ದೊಡ್ಡ ದೊಡ್ಡದಾದಂಥದ್ದು ಇಲ್ಲಿ ಇಟ್ಟಿದ್ದೀನಿ, ಚಿಕ್ಕದಾದಂಥದ್ದನ್ನ ಇಲ್ಲಿಟ್ಟಿದ್ದೀನಿ. ನೋಡಿ ನೋಡಿ ದೊಡ್ಡದಾದಂತಹ 1 ರೂಪಾಯಿ ಕಾಯಿನ್ ಬಂದು 50 ಇದೆ. ನೋಡಿ ಫ್ರೆಂಡ್ಸ್, ಇದು ಮತ್ತು ಇದೆಲ್ಲ ಟೋಟಲ್ ಸೇರಿ 50 ಕಾಯಿನ್ಸ್ ಇದೆ. ಪ್ಲಸ್ ಇದು ಚಿಕ್ಕ ಚಿಕ್ಕ ಕಾಯಿನ್ಸ್ ಇದೆಯಲ್ಲ, ಇದು 15 ಕಾಯಿನ್ಸ್ ಇದೆ. ಓಕೆನಾ? ಇದು ಒಟ್ಟು ನಮಗೆ ಇಲ್ಲಿ 1 ರೂಪಾಯಿ ಕಾಯಿನು 65 ಇದೆ. ಮತ್ತು ನೋಡಿ, ನೆಕ್ಸ್ಟ್ 2 ರೂಪಾಯಿ coins ಬಂದು ನೋಡಿ, ನಾನಿಲ್ಲಿ ನಿಮಗೆ ಇಲ್ಲಿ 2 ರೂಪಾಯಿ coins ನಾನು ನಿಮ್ಮ ಹತ್ರ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನು ಇಲ್ಲಿ ನಿಮಗೆ 2 ರೂಪಾಯಿ ಕಾಯಿನ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಸ್ಟೆಪ್ಪಲ್ಲಿ ನಾನು ಇಟ್ಟಿದ್ದೀನಿ. ಈ 2 ರೂಪಾಯಿ ಕಾಯಿನ್ ಬಂದು ಒಟ್ಟು ಟೋಟಲ್ 2 ರೂಪಾಯಿ ಕಾಯಿನ್ ಟೋಟಲ್ಲು ಒಟ್ಟು 50 ಇದೆ.
50 ಇದೆ ನೋಡಿ, ಎರಡು ಸೇರಿಸಿ 50 ಇದೆ. ಮತ್ತು ನೆಕ್ಸ್ಟ್ ಬಂದು ನೋಡಿ 5-5 ರೂಪಾಯಿ coins, 5-5 ರೂಪಾಯಿ coins ನೋಡಿ 11 ಇದೆ. 5 ರೂಪಾಯಿ coins 11 ಇದೆ ನೋಡಿ. ಇಲ್ಲಿ ನಾನು ಇಲ್ಲಿ ಇಟ್ಟಿದ್ದೀನಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. 5 ರೂಪಾಯಿ ಕಾಯಿನ್ ಬಂದು 11 coins ಇಲ್ಲಿದೆ. ನೆಕ್ಸ್ಟ್ ನೋಡಿ 5 ರೂಪಾಯಿ coins 11 ಇದೆ. 11 ಅಂತಂದರೆ 5 ರೂಪಾಯಿನ ಕೌಂಟ್ ಮಾಡ್ಕೊಂಡಾಗ ನಾವು 55 ರೂಪಾಯಿ ಆಗುತ್ತೆ ನೋಡಿ, 55 ರೂಪಾಯಿ ಆಗುತ್ತೆ. ಪ್ಲಸ್ ಇದೆಲ್ಲವನ್ನು ನಾವು ನೋಡಿ, ಇದೆಲ್ಲವನ್ನು ನಾವು ಇಲ್ಲಿ ಕೌಂಟ್ ಮಾಡಿಕೊಂಡಾಗ 115 ರೂಪಾಯಿ ಆಯಿತು ನೋಡಿ. 115 ಪ್ಲಸ್ ಇದು 55, ಇದು ಕೌಂಟ್ ಮಾಡಿಕೊಂಡ್ರೆ ನಾವಿಲ್ಲಿ 170 ರೂಪಾಯಿನ ನಾವಿಲ್ಲಿ ನೋಡ್ತೀವಿ. ನೆಕ್ಸ್ಟ್ ಇಲ್ಲಿ ನೋಟ್ ಬಂದು 70 ರೂಪಾಯಿ ಇದೆ ನೋಡಿ. ಇಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ನೋಟ್ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ 20 ರೂಪಾಯಿ 20 ರೂಪಾಯಿ 20 ರೂಪಾಯಿದು ನೋಡಿ, 20 ರೂಪಾಯಿ 20 ರೂಪಾಯಿದು ಇಲ್ಲಿ ಎಷ್ಟಿದೆ ಅಂತ ಹೇಳಿದ್ರೆ 2 ನೋಟಿದೆ ನೋಡಿ. 20 ರೂಪಾಯಿ 20 ರೂಪಾಯಿದು 2 ನೋಟಿದೆ. 40, 50, 60, ಇಲ್ಲಿ ಬಂದು 70 ರೂಪಾಯಿ. ಒಟ್ಟು ಇಲ್ಲಿ 70 ರೂಪಾಯಿ ನೋಡಿ, ಇಲ್ಲಿ 70 ರೂಪಾಯಿ ಅಮೌಂಟ್ ಇದೆ ನೋಡಿ. ಇಲ್ಲಿ ನಾನಿಲ್ಲಿ 70 ರೂಪಾಯಿ ಅಂತ ಇಲ್ಲಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಪ್ಲಸ್ ಇಲ್ಲಿ ಬಂದು ನೋಡಿ, ಇಲ್ಲಿ 600 ರೂಪಾಯಿ ನೋಡಿ, ಇಲ್ಲಿ 600 ರೂಪಾಯಿ ಇದೆ ಅಮೌಂಟು ನೋಡಿ. ಫ್ರೆಂಡ್ಸ್, ಇದು ನಾನು ಬರೀ 20 ದಿನದಿಂದ ಸೇವ್ ಮಾಡ್ಕೊಂಡು ಬಂದಿರುವಂತಹ ಅಮೌಂಟ್ ಅಂತಲೇ ಹೇಳ್ಬೋದು ನೋಡಿ. ನಾವು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿನೂ ಕೂಡ ಹಾಕಿದ್ರು ನೋಡಿ ಇಲ್ಲಿ 600 ರೂಪಾಯಿ ಅಮೌಂಟು ಇಲ್ಲಿದೆ ನೋಡಿ. ನೆಕ್ಸ್ಟು ಇಲ್ಲಿ 600 ರೂಪಾಯಿ ಅಮೌಂಟು ಇಲ್ಲಿದೆ ನೋಡಿ. ನೋಡಿ 70 ಪ್ಲಸ್ 600 ರೂಪಾಯಿ ಇದು ಕೌಂಟ್ ಮಾಡಿಕೊಂಡ್ರೆ ನಮಗೆ 670 ರೂಪಾಯಿ ಆಗುತ್ತೆ ನೋಡಿ. ಇಲ್ಲಿ 170 ರೂಪಾಯಿ ಇಲ್ಲಿ ನಾವಿಲ್ಲಿ ಕೌಂಟ್ ಮಾಡ್ಕೊಂಡ್ರಲ್ಲ ಚೇಂಜ್ಗಳೆಲ್ಲ, ಆ 170 ಪ್ಲಸ್ ಇಲ್ಲಿ ಬಂದು ಇದೆಯಲ್ಲ 670, ಇದನ್ನು ನಾವು ಇಲ್ಲಿ ಕೌಂಟ್ ಮಾಡಿಕೊಂಡ್ರೆ ನಮಗಿಲ್ಲಿ ಎಷ್ಟಾಗುತ್ತೆ ಅಂತೇಳಿದ್ರೆ 840 ರೂಪಾಯಿ ಆಗುತ್ತೆ ನೋಡಿ. ನಾನು ಬರೀ 20 ದಿನದಿಂದ ಸೇವ್ ಮಾಡಿಕೊಂಡಂತಹ ಅಮೌಂಟು ಫ್ರೆಂಡ್ಸ್ ನಾನು ನಿಮಗೆ ಹತ್ರ ನೋಡಿ ಶೇರ್ ಮಾಡ್ಕೋತಾ ಇದ್ದೀನಿ. ಎಷ್ಟು ತುಂಬ ಈಸಿಯಾಗಿಯೇ ನನಗೆ ಯಾವ ರಿಸ್ಕೂ ಸಹ ನಾನು ತೆಗೆದುಕೊಂಡಿಲ್ಲ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ರಿಸ್ಕ್ ತಗೊಂಡು ನಾವು ಜೀವನ ಮಾಡಿದ್ರೆ ಅದು ರಿಸ್ಕ್ ಅಂತಲೇ ಅಂತ ಅನಿಸುತ್ತೆ. ಆದರೆ ನಾವು ಯಾವುದ್ರಲ್ಲೂ ಸಹ ನಾವು ರಿಸ್ಕ್ ತಗೊಳ್ದೇ ನಾವು ಜೀವನ ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ಲೈಫು ಒಂದು ಒಳ್ಳೆಯ ರೀತಿಯಲ್ಲಿ ಹೋಗುತ್ತೆ. ಮತ್ತು ಇನ್ನೊಂದು ಏನು ಹೇಳಿದ್ರೆ ನಾವು ತುಂಬ ಈಸಿಯಾಗಿಯೇ ನಾವು ಜೀವನ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಆದರೆ ನಮ್ಮ ಜೀವನದಲ್ಲಿ money saving ಅಂತ ಅನ್ನೋದು ಮಾತ್ರ ತುಂಬ ತುಂಬಾ ಮುಖ್ಯವಾದಂಥ ಅಂಶ ಅಂತಲೇ ನಾವಿಲ್ಲಿ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನೋಡಿ ಈಗ ಹೊಸದಾದಂತಹ ಈ ಒಂದೊಂದು ರೂಪಾಯಿ ಕಾಯಿನ್ ಇದೆ ನೋಡಿ, ಈ ಪುಟ್ ಪುಟ್ಟಾದಂತಹ ಒಂದೊಂದು ರೂಪಾಯಿ ಕಾಯಿನ್ಸ್ಗಳಿದೆಯಲ್ಲ ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದೊಂದು ರೂಪಾಯಿ ಕಾಯಿನ್ಗಳಿದೆಯಲ್ಲ ಈ ಪುಟ್ ಪುಟ್ಟಾದಂಥದ್ದು, ಅದ್ರ ಜೊತೆಗೆ ಈಗ 2 ರೂಪಾಯಿ ಕಾಯಿನ್ಸ್ಗಳು ನೋಡಿ, ನಾನಿಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. 2 ರೂಪಾಯಿ ಕಾಯಿನ್ಸ್ಗಳು ಸಹ ಪುಟ್ ಪುಟ್ಟಾದಂತಹ ಕಾಯಿನ್ಸ್ಗಳು ಸಹ ಈಗ ಬಂದಿದೆ ನೋಡಿ. ನನ್ನ ಹತ್ರ ಅದು ಒಟ್ಟು ಒಂದು 5 ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ನನಗಿದು ತುಂಬ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು ನೋಡಿ. ಪುಟ್ ಪುಟ್ಟ ಹಣಿದಾಗಿ 2 ರೂಪಾಯಿ ಕಾಯಿನ್ಗಳು ನೋಡಿ ಇಲ್ಲಿ ನೋಡಿ, ನಾನಿಲ್ಲಿ 1 2, ನೆಕ್ಸ್ಟ್ ಇಲ್ಲಿ ಬಂದು 3 4 5 ನೋಡಿ, 5 ಕಾಯಿನ್ಸ್ಗಳು ಪುಟ್ ಪುಟ್ಟಾದಂತಹ 2 ರೂಪಾಯಿ ಕಾಯಿನ್ಗಳನ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಈ ರೀತಿ ನಾವು ಆದಷ್ಟು ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟನ್ನು ನಾವು ಆದಷ್ಟು ನಮ್ಮ ಹತ್ರ ಇಲ್ಲಿ ಎಷ್ಟು ಇರುತ್ತೋ ಅಷ್ಟನ್ನು ಸಹ ನಾವು ಇಲ್ಲಿ ಖರ್ಚು ಮಾಡದೇ ನಾವು ಆದಷ್ಟು ಅಮೌಂಟ್ನ ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟ್ನೇ ನಾವಿಲ್ಲಿ ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿ, ನಾವು ಏನು ಮಾಡಿಬಿಡ್ತೀವಿ ಅಂತಂದರೆ, ಈಗ ಚೇಂಜ್ ಅಂತ ಹೇಳೋದು, ಚೇಂಜು 1 ರೂಪಾಯಿ 2 ರೂಪಾಯಿ ಅಂತ ಚೇಂಜ್ ಅಂತ ಅಂದ್ಕೊಂಡು ನಾವು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋಗ್ತೀವಿ. ಆದರೆ ಅದೇ 1 ರೂಪಾಯಿ 2 ರೂಪಾಯಿನ ನಾವು ಒಂದು ಉಂಡೀಲಿ ಹಾಕ್ಕೊಂಡು ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ಒಂದು ದೊಡ್ಡ ಅಮೌಂಟ್ನೇ ನಾವಿಲ್ಲಿ ಕಾಣ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಬರೀ 21 ದಿನದಿಂದ ನಾನು ಸೇವ್ ಮಾಡ್ಕೊಂಡಂತಹ ಈ ಚಿಲ್ಲರೆ ಕಾಯಿನ್ಸ್ಗಳಾಗಿರ್ಬೋದು, ಇಲ್ಲ ನೋಡಿ 10 ರೂಪಾಯಿ 20 ರೂಪಾಯಿ ಲೋಟ್ಗಳಾಗಿರ್ಬೋದು, ಮತ್ತು ನೋಡಿ 200 ರೂಪಾಯಿ ಲೋಟ್ಗಳಾಗಿರ್ಬೋದು, ಇದೆಲ್ಲವನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಬರೀ 20 ದಿನದಲ್ಲಿ ಸೇವ್ ಮಾಡ್ಕೊಂಡಿದ್ದಂತಹ ಅಮೌಂಟು ಇಷ್ಟಿದೆ. ನೋಡಿ, ನಾವು ಆದಷ್ಟು ಖರ್ಚನ್ನ ಕಡಿಮೆ ಮಾಡಿ ಪ್ರತಿಯೊಂದರಲ್ಲೂ ನಾವು ಈ ರೀತಿ ಸೇವ್ ಮಾಡ್ಕೊಂಡು ಹೋಗೋದ್ರಿಂದ ನಾನು ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಲಿರುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಆದಷ್ಟು ನಾವು ಏನಂತ ಹೇಳಿದ್ರೆ ಫ್ರೆಂಡ್ಸ್, ಇಲ್ಲಿ ಅಮೌಂಟ್ ಅನ್ನೋದು ಅಂದರೆ ಚಿಲ್ಲರೆ ಕಾಸು ಅಂತ ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಅದೇ ಒಂದು ಚಿಲ್ಲರೆ ಕಾಸು ನಮಗೆ ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟಾಗೆ ಪರಿವರ್ತನೆ ಹೊಂದುತ್ತೆ. ಜೊತೆಗೆ ಏನಂತ ಹೇಳಿದ್ರೆ, ನಾವು ಹಣನ ಸೇವ್ ಮಾಡೋದು ತುಂಬಾ ಕಷ್ಟ ಇದೆ. ಒಂದೊಂದು ರೂಪಾಯಿನೂ ನಾವು ಹಿಡಿತದಲ್ಲಿ ಇಟ್ಕೊಂಡು, ಪ್ರತಿಯೊಂದರಲ್ಲೂ ನಾವು ಹಿಡಿತ ಮಿಡಿತದಲ್ಲಿ ಇಟ್ಕೊಂಡು ಹಣನ ಸೇವ್ ಮಾಡ್ಕೊಂಡು ಬರೋದು ಅದು ಬುದ್ಧಿವಂತಿಕೆಯ ಲಕ್ಷಣ ಅಂತಲೇ ಹೇಳ್ಬೋದು. ನಾವು ಏನು ಮಾಡಿಬಿಡ್ತೀವಿ ಅಂತ ಹೇಳಿದ್ರೆ ಫ್ರೆಂಡ್ಸ್, ನಮಗೆ ಏನಪ್ಪ ಅಂಗಡಿಗೆ ಹೋಗಿದ್ದು ಬರ್ತೀವಿ, 1 ರೂಪಾಯಿ 2 ರೂಪಾಯಿ ಸಿಗುತ್ತೆ, ಅಯ್ಯೋ ಅದು 1 ರೂಪಾಯಿ 2 ರೂಪಾಯಿಗೆ ಏನು ಬಂದ್ಬಿಡುತ್ತೆ, ಸುಮ್ಮನೆ ಅಲ್ಲೇ ಅಲ್ಲಿ ಇಲ್ಲಿ ಹಾಕಿದ್ರೆ ಆಯಿತು ಅಂತ ಈ ರೀತಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬಾರ್ದು. 1 ರೂಪಾಯಿ ಅನ್ನೋದು ಸಹ ಅದು ಕಾಯಿನ್ ಅಲ್ವಾ? ಹೌದು ಹೌದು ಫ್ರೆಂಡ್ಸ್, ಈ 1 ರೂಪಾಯಿ ಕಾಯಿನು ಸಹ ನಮಗೆ ತುಂಬ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮೀ ದೇವಿಗೆ ಈ ಅಮೌಂಟಿಗಿಂತ ಈ ಚೇಂಜಿನ ಸೌಂಡ್ ಅಂತ ಅಂದ್ರೇ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯ ಅಂತಲೇ ಹೇಳ್ಬೋದು, ತುಂಬಾ ಇಷ್ಟ ಅಂತಲೇ ನಾವಿಲ್ಲಿ ಹೇಳ್ಬೋದು. ಹಾಗಾಗಿ ಆದಷ್ಟು ನಾವು ಖರ್ಚನ್ನ ಕಡಿಮೆ ಮಾಡಿಕೊಂಡು ಅಂಗಡಿಯಿಂದ ಬಂದಂತಹ ಪ್ರತಿಯೊಂದು ರೂಪಾಯಿನೂ ಸಹ ನಾವು ಒಂದು ಉಂಡಿ ಇಟ್ಕೊಳ್ಳಿ. ಇಲ್ಲ ಒಂದು ಉಂಡಿ ಇಲ್ಲ ಅಂತಂದರೆ ನೋಡಿ, ಈಗ ಒಂದು ಉಂಡಿ ಇಲ್ಲ ಅಂತಂದರೆ ಈ ರೀತಿ ಯಾವ್ದಾದ್ರು ಒಂದು ಬಾಕ್ಸ್ ಇಟ್ಕೊಳ್ಳಿ. ಬಾಕ್ಸ್ ಇಟ್ಕೊಂಡು ನೋಡಿ, ಒಂದು ಬಂದಂಥದ್ದೆಲ್ಲವನ್ನು ಆ ಬಾಕ್ಸ್ಗೆ ಹಾಕ್ಕೊಂಡು ಹಾಕ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನಮ್ಮ ಕೈಲಿರುತ್ತೆ ಅಂತ ಹೇಳ್ಬೋದು. ನೋಡಿ, ಪ್ರತಿಯೊಬ್ಬರಿಗೂ ಹಣ saving ಮಾಡಬೇಕು ಅನ್ನೋದು ತುಂಬ ತುಂಬಾ ಇಷ್ಟ ಇರುತ್ತೆ. ಆದರೆ ಅದನ್ನ ಸೇವ್ ಮಾಡೋದು ತುಂಬಾ ಕಷ್ಟ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಇದನ್ನು ಶೇರ್ ಮಾಡಿ. ಈಗಿನ ಜನ್ರೇಷನಲ್ಲಿ ಒಂದೊಂದು ರೂಪಾಯಿನೂ ಸಹ ನಮಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇದ್ರ ಬೆಲೆ ದುಡಿಯೋರಿಗೆ ಮಾತ್ರ ಗೊತ್ತಾಗುತ್ತೆ ಫ್ರೆಂಡ್ಸ್. ಒಂದೊಂದು ರೂಪಾಯಿಗೂ ಸಹ ಊರಿಂದ ಊರಿಗೆಲ್ಲ ಹೋಗಿ ಜನ ದುಡಿತಾರಲ್ವ, ಎಷ್ಟು ರಿಸ್ಕ್ ತಗೊಂಡು ದುಡಿತಾರೆ. ಹಾಗಾಗಿ ಈ ಒಂದು ಅಮೌಂಟಿನ ಬೆಲೆ ದುಡಿಯೋರಿಗೆ ಮಾತ್ರನೇ ಗೊತ್ತಾಗಿರುತ್ತೆ. ಹಾಗಾಗಿ ದಯವಿಟ್ಟು ಇದಕ್ಕೆ ಒಂದು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಒಂದು ಚಿಲ್ಲರೆನ ಸೇವ್ ಮಾಡಿಕೊಂಡು ಯಾವ ರೀತಿ ನಾವು ಒಂದು ದೊಡ್ಡ ಅಮೌಂಟನ್ನ ನೋಡ್ಬೋದು ಅನ್ನೋದನ್ನ ಒಂದು ಟಿಪ್ಸ್ನ ನಾನು ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ನಾನು ಬರೀ 20 ದಿನದಲ್ಲಿ ಸೇವ್ ಮಾಡಿಕೊಂಡಂತಹ ಅಮೌಂಟು ಎಷ್ಟಿದೆ ಅಂತ ಅನ್ನೋದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನೋಡಿ, ಜೀವನದಲ್ಲಿ saving, ಹಣದ saving ಅನ್ನೋದು ತುಂಬ ತುಂಬಾ ಮುಖ್ಯ ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನಾವು ಚಿಲ್ಲರೆ ಕಾಸು ಅಂತ ಹೇಳಿ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಚಿಲ್ಲರೆ ಕಾಸು ಅಂತ ಹೇಳಿ ನಾವು ನೆಗ್ಲೆಕ್ಟ್ ಮಾಡ್ಕೊಂಡೋದ್ರೆ ನಮ್ಮ ಜೀವನದಲ್ಲಿ ನಾವು ತುಂಬಾ ಪ್ರಾಬ್ಲಮ್ನ ಅನುಭವಿಸ್ಬೇಕಾಗುತ್ತೆ. ಯಾಕೆ ಅಂತ ಕೇಳಿದ್ರೆ ನಾವು ಚಿಲ್ಲರೆ ಕಾಸು ಅಂತಹ ನೆಗ್ಲೆಕ್ಟ್ ಮಾಡ್ಕೊಂಡೋದ್ರೆ ನಮಗೆ ಏನು ಯೂಸ್ ಆಗಲ್ಲ. ಅದೇ ಚಿಲ್ಲರೆ ಕಾಸೇ ನಮಗೆ ಮುಂದೊಂದು ದಿನ ತುಂಬ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಈಗ ನಾವು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಅಂತ ಅಂತ ನಾವು ಸೇವ್ ಮಾಡ್ಕೊಂಡು ಹೋದ್ರೂ ಸಹ ಚಿಕ್ಕದಾದಂಥ ಒಂದು ಚಿಲ್ಲರೆ ಕಾಸಿನ ಒಂದು ದೊಡ್ಡದಾದಂತಹ, ನೋಡಿ, ಒಂದು ದೊಡ್ಡದಾದಂತಹ ಅಮೌಂಟ್ನ ನಾವು ನೋಡೋಕ್ಕೇ ಸಾಧ್ಯ ಅಂತ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನಾನು 20 ದಿನದಿಂದ ಸೇವ್ ಮಾಡಿಕೊಂಡಂತಹ ಚಿಲ್ಲರೆ ಕಾಸಿನ ಒಂದು ನೋಡಿ ಅಮೌಂಟು ನಾನು ಈಗ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ.